ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಬಗ್ಗೆ ಎಂಎಲ್ಸಿ ಎನ್ ರವಿಕುಮಾರ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ಇದು ಸಾಕಷ್ಟು ವಿವಾದವಾಗಿದೆ, ದೂರು ಕೊಟ್ಟಿದ್ದಾರೆ, ಪ್ರಕರಣ ದಾಖಲಾಗಿದೆಯೋ ಗೊತ್ತಿಲ್ಲ. ಆ ರೀತಿ ಮಾತನಾಡಬಾರದಿತ್ತು, ಕಾನೂನು ಇದೆ, ಮುಂದೆ ಏನ್ ಆಗುತ್ತೆ ನೋಡೋಣ. ಇದು ಎರಡನೇ ಸಾರಿ. ಈ ಮೊದಲು ಗುಲ್ಬರ್ಗಾ ಡಿಸಿ ಬಗ್ಗೆ ಮಾತನಾಡಿದ್ರು, ಈಗ ಮತ್ತೆ ಮಹಿಳಾ ಅಧಿಕಾರಿ ಮೇಲೆ ಆರೋಪ ಮಾಡಿದ್ದಾರೆ. ಎನ್ ರವಿಕುಮಾರ್ ಅವರಿಗೆ ಅವರ ಪಾರ್ಟಿ ಅವರು ಬುದ್ಧಿ ಮಾತನಾ ಹೇಳ್ಬೇಕು ಎಂದಿದ್ದಾರೆ. ಇನ್ನು ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಚಾರವಾಗಿ ಮಾತನಾಡಿ, ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣದಲ್ಲಿ ಮಾತನಾಡಿದ್ರು. ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆ ಯರಗಟ್ಟಿ ತಾಲೂಕಿನಲ್ಲಿ ಸಭೆ ಮಾಡಿದ್ದೀವಿ. ಪಿಕೆಪಿಎಸ್ ಅಧ್ಯಕ್ಷರು ಹಾಗೂ ಸದಸ್ಯರ ಜೊತೆ ಮಾತನಾಡಿ ಏನು ನಿರ್ಧಾರ ಮಾಡಬೇಕು ಅದನ್ನ ಮಾಡ್ತೀವಿ ಎಂದಿದ್ದಾರೆ.
ಇಲ್ಲ, ರವಿಕುಮಾರ್ ಬಿ ಜೆ ಪಿ ನಮ್ಮ ಮುಖ್ಯ ಕಾರ್ಯದರ್ಶಿಗೆ ಒಂದು ಮಾತು ಮಾತಾಡೋದು.
ಹಾಂ ಹಾಂ ಈಗಾಗಲೇ ಮಾತು ವಿವಾದ ಆಗಿದೆ ಸಾಕಷ್ಟು. ಕೇಸ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ ಕೇಸ್ ಆಗಿದಿಲ್ಲ ಅಂದರೆ. ಸೊ ಈ ರೀತಿ ಆಗಬಾರ್ದಿತ್ತು, ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ನೋಡೋಣ, ಕಾನೂನಿದೆ, ಮುಂದೆ ಏನಾಗ್ತಿತ್ತು ಕಾಯ್ದು ನೋಡೋಣ ರೀ.
ಇಲ್ಲ, ಪದೇ ಪದೇ ಯಾಕೆ ಬಿ ಜೆ ಪಿ ಅವರು ಮಹಿಳೆಯರ ಮೇಲೆ ಟಾರ್ಗೆಟ್ ಮಾಡ್ತಾರೆ?
ಹಾಂ, ಮೇಲಿಂದ ಮೇಲೆ ಅವ್ರದ್ದೇ ಅದು ಎರಡನೇ ಸಾರಿ ಅವ್ರದ್ದೇ ಸೇಮ್ ಪ್ರಾಬ್ಲಮ್. ಗುಲ್ಬರ್ಗದಲ್ಲಿ ಒಂದು ಸಾರಿ ಆಯಿತು ಸೇಮ್ ಮಹಿಳೆ, ಇದು ಮಹಿಳೆ ಮೇಲೆ ಈ ಥರ ಆರೋಪ ಮಾಡೋದು. ಇನ್ನು ಅವ್ರ ಪಾರ್ಟಿಯವ್ರು ಅವ್ರ ಬುದ್ಧಿ ಹೇಳ್ಬೇಕಲ್ಲ ಈಗ. ಅವ್ರ ಪಾರ್ಟಿಯವ್ರ ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ, ಅವ್ರ ಪಾರ್ಟಿಯವ್ರು ಅವ್ರಿಗೆ ಬುದ್ಧಿ ಹೇಳೋದು ಪ್ರಯತ್ನ ಆಗ್ಬೇಕು.
ಇಲ್ಲ, ಸುಸಂಸ್ಕೃತ ನಮ್ಮಿಂದ ಕಲ್ಕೋಬೇಕಂತ ಹೇಳಿ ಪಕ್ಷ.
ಹೌದು, ಹೇಳ ಅದೇ ಅದಲ್ಲ, ಇನ್ನು ಅವ್ರ ಕ ಪಾರ್ಟಿಯವ್ರು ಕರೆದು ಅವ್ರಿಗೆ ಬುದ್ಧಿ ಮಾತಾ ಹೇಳ್ಬೇಕಷ್ಟೆ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸಭೆ.
ಚುನಾ ಚುನಾವಣೆಗೆ ಯರಗಟ್ಟಿ ತಾಲೂಕಿಂದ ಸಭೆ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ನಮ್ಮಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು ಸದಸ್ಯರ ಜೊತೆ ಮಾತಾಡ್ತೀವಿ. ಮಾತಾಡಿದ್ಮೇಲೆ ಏನು ಡಿಸಿಷನ್ ತೊಗೋಬೇಕಂತ ಮುಂದೆ ಚರ್ಚೆ ಫೈನಲ್ ಮಾಡ್ತಾರೆ ನಂತರ
ಅಂದ್ರೆ ಇಡೀ ಜಿಲ್ಲೆ ಒಳಗೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಎಷ್ಟು ಜನ ಹಾಕ್ತಾ ಇದ್ದಾರೆ ನಿಮ್ಮ ಬೆಂಬಲಿಗ?
ನೋಡೋಣ. ಇದರಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅಂತ ಚುನಾವಣೆ ಆಗೋಲ್ಲ ಇದು. ಇದು ಪಾರ್ಟಿ ಆಧಾರಿತ ಚುನಾವಣೆ ಅಲ್ಲ.